ಒಬ್ಬ ಕನ್ನಡಿಗ ನೂರು ರೂಪಾಯಿ ಇವಾಗ ಕೊಟ್ರೆ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಆಗಿ ಬರೋದು ಹದಿಮೂರು ರೂಪಾಯಿ ಅಧ್ಯಕ್ಷ. ಅದೇ ತೆರಿಗೆ ಒಬ್ಬ ಉತ್ತರ ಪ್ರದೇಶದವ್ರು ಕೊಟ್ರೆ ಅವರಿಗೆ ದುಪ್ಪಟ್ಟು ಹೋಗುತ್ತೆ. ಮಧ್ಯಪ್ರದೇಶ, ಬಿಹಾರು ಮೂರ್ ಪಟ್ಟು ಹೋಗುತ್ತೆ. ಅಂದ್ರೆ ನೂರು ರೂಪಾಯಿ ಕೊಟ್ರೆ ಎರಡ್ನೂರ ಎಪ್ಪತ್ತೆಂಟು, ಎಂಬತ್ತೆಂಟು, ಮುನ್ನೂರು ಹೋಗುತ್ತೆ. ನಮ್ಗೆ ಹದಿಮೂರು. ನಾವು ಕೇಳ್ತಾ ಇರೋದೇನು ಅಧ್ಯಕ್ಷರೇ, ನಮ್ಗೆ ಒಕ್ಕೂಟ ವ್ಯವಸ್ಥೆದಲ್ಲಿ ನಮ್ಗೆ ನೂರು ರೂಪಾಯಿ ವಾಪಸ್ ಕೊಡಬೇಡಿ, ಅಟ್ಲೀಸ್ಟ್ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ರೆ ನಾವು ಅದು ಬೆಟರ್ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ, ತೆರಿಗೆ ಜಾಸ್ತಿ ಆಗುತ್ತೆ. ಈಗ ಅದು ಕೇಳೋದ್ ತಪ್ಪ ಅಧ್ಯಕ್ಷರೇ? ಅದು ಕೇಳಿದ್ರೆ ಇಲ್ಲ ಏನು ಕೊಡಲ್ಲ. ಆಮೇಲೆ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ, ಆ ಒಕ್ಕೂಟ ವ್ಯವಸ್ಥೆದಲ್ಲಿ ಅವ್ರು ಯಾರು ದುಪ್ಪಟ್ಟು ಪಡಿತಾ ಇದ್ದಾರೆ, ಅಲ್ಲಿ ಶಾಲೆ ಕಟ್ತಾ ಇದಾರ, ಅಲ್ಲಿ ಏನ್ I T ಕಂಪನಿಗಳು ಹೋಗ್ತಾ ಇವ್ಯಾ? ನಾವು ಇದನ್ನ ನಾವು ಕೇಳೋದು ತಪ್ಪಾಗ್ತದ ಅಧ್ಯಕ್ಷರೇ? ನಮ್ಮ ಕೇಂದ್ರ ಸರ್ಕಾರದಿಂದ ಈಗ ಹದಿನೈದನೇ ಹಣಕಾಸಿಂದು ಎರಡ್ ಸಾವಿರದ ಐನೂರು ಕೋಟಿ ರೂಪಾಯಿ ಇನ್ನೂ ಬಂದಿಲ್ಲ. Two thousand five hundred crore fifteen finance ಏನೋ ಇನ್ನ ದುಡ್ಡು ಬಂದಿಲ್ಲ ಅಧ್ಯಕ್ಷರೇ, ಅದು ಕೇಳಬಾರ್ದ? ಹದಿನೈದು ಸಾವಿರ ಕೋಟಿ ರೂಪಾಯಿ ಜಲ್ ಜೀವನ್ ಮಿಷನ್ ನಲ್ಲಿ ಕೇಂದ್ರ ಸರ್ಕಾರದ ಪಾಲು ನಾವು ಕೊಟ್ಟಿದೀವಿ ಅಧ್ಯಕ್ಷರೇ. ಹೋದ ವರ್ಷ ನಮ್ಗೆ ಐದ್ ಸಾವಿರ ಕೋಟಿ ರೂಪಾಯಿ ಕಮಿಟ್ಮೆಂಟ್ ಇತ್ತು, ನಮ್ಗೆ ಬಂದಿದ್ದು ಐನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ. ಅದು ಕೇಳಬಾರ್ದ ಅಧ್ಯಕ್ಷರೇ? ಇದು ತೆರಿಗೆ ಭಯೋತ್ಪಾದನೆ ಅಂದ್ರೆ ಇನ್ನೇನು ಅಧ್ಯಕ್ಷರೇ? ನಮಗ್ ಬರುವಂತ ಬಂಡವಾಳ, ನಮಗ್ ಬರ್ಬೇಕಾಗಿರುವಂತ ಇನ್ವೆಸ್ಟ್ಮೆಂಟ್ಸ್ ಕೇಂದ್ರ ಸರ್ಕಾರಕ್ಕೆ ಸಬ್ಸಿಡಿಗೆ, ಇನ್ಸೆಂಟಿವ್ಸ್ ಹೋದ್ರೆ ಇಲ್ಲ ನೀವು ಬರೇ ಗುಜರಾತಿಗೆ ಹೋಗ್ಬೇಕು, ಮಹಾರಾಷ್ಟ್ರಕ್ಕೆ ಹೋಗ್ಬೇಕು, ಉತ್ತರ ಪ್ರದೇಶಕ್ಕೆ ಹೋಗ್ಬೇಕು, ಅಸ್ಸಾಮಿಗೆ ಹೋಗ್ಬೇಕು ಅಂದ್ರೆ ಅದು ಭಯೋತ್ಪಾದನೆ ಅಲ್ವಾ ಅಧ್ಯಕ್ಷರೇ? ಈಗ I T ನ ಇನ್ಕಮ್ ಟ್ಯಾಕ್ಸ್ ನಲ್ಲಿ ನಾವು ನಂಬರ್ ಒನ್ ಇದೀವಿ, ಫಾರಿನ್ ಏನು ಇನ್ವೆಸ್ಟ್ಮೆಂಟ್ಸ್ ನಲ್ಲಿ ನಂಬರ್ ಒನ್ ಇದೀವಿ, I T exports ಅಲ್ಲಿ ಅಧ್ಯಕ್ಷರೇ this this year I will cross five point five lakh crores. ಒಂದ್ ರೂಪಾಯಿ ನಮ್ಗೆ ಬರೋದಿಲ್ಲ. ಆಸ್ತಿ ತೆರಿಗೆನಲ್ಲಿ ನಂಬರ್ ಒನ್ ಇದೀವಿ. ನಾವು ಏನಾದ್ರೂ ಹೆಚ್ಚು ಕೇಳಿದ್ರೆ ತಪ್ಪೇನಿದೆ? ನಾವೇನ್ ಎಲ್ಲಾನು ಕೇಳ್ತಾ ಇಲ್ಲಲ್ಲ, ಅದಕ್ಕೆ ನಾವು ತೆರಿಗೆ ಭಯೋತ್ಪಾದನೆ ಅಂತ ಹಾಕಿದೀವಿ. ಏನ್ ಕನ್ನಡಿಗರ ಪಾಲ್ ಕೇಳೋದ್ ತಪ್ಪಾಯ್ತಾ? ಅವರಿಗೆ ನಿಜವಾಗ್ಲೂ ಕನ್ನಡಿಗರ ಬಗ್ಗೆ, ಕರ್ನಾಟಕದ ಬಗ್ಗೆ ಏನಾದ್ರೂ ಕಾಳಜಿ ಇದ್ರೆ ನಮ್ ಜೊತೆ ಕೈ ಜೋಡಿಸ್ತಾರೆ. ಬಂದಿ ಹೋಗಿ ಅಲ್ಲಿ ಹೋಗಿ ಡೆಲ್ಲಿನಲ್ಲಿ ಇಷ್ಟೆಲ್ಲ ಹೇಳ್ತಾರಲ್ಲ, ಮೋದಿ ಅವ್ರು ಗುಣಗಾನ ಹಾಡ್ತಾರಲ್ಲ, ಸರ್ ನಮ್ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ನಮ್ ಜನರಿಗೆ ಅನ್ಯಾಯ ಆಗ್ತಾ ಇದೆ, ನೀವು ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ತಾರೆ. ಹೋದ್ ಬಾರಿ ಇಡೀ ಕ್ಯಾಬಿನೆಟ್ ಎಲ್ಲ ಎಂ ಎಲ್ ಎಗಳು ಡೆಲ್ಲಿಗೆ ಹೋಗ್ಬೇಕಾಗಿತ್ತು ಅಧ್ಯಕ್ಷರೇ, ಪ್ರತಿಭಟನೆ. ಇತಿಹಾಸದಲ್ಲಿ ಮೊದಲನೇ ಬಾರಿ all M L S protested in front of Delhi. ಏನಕ್ಕೆ ಅಧ್ಯಕ್ಷರೇ? ನಮ್ಗೆ ಬರ ಪಾಲ್ ಬರ್ಬೇಕಾಗಿತ್ತು ಎನ್ ಡಿ ಆರ್ ಎಫ್ ನಲ್ಲಿ, ಎಸ್ ಡಿ ಆರ್ ಎಫ್ ನಲ್ಲಿ, ಸಂವಿಧಾನಿಕ ಹಕ್ಕದು ಕೊಟ್ಟಿಲ್ಲ. We went to Supreme Court on that terrorism. ಅವಾಗ ನಮ್ಗೆ ಸಿಕ್ತಾ, ಅದನ್ನು ದುಡ್ಡಿನ ಬಂದಿಲ್ಲ ಅಧ್ಯಕ್ಷರೇ. ಇದಕ್ಕೆ ತೆರಿಗೆ ಭಯೋತ್ಪಾದನೆ ಅಂದಿಲ್ಲ ಅಂದ್ರೆ ಇನ್ನೇನ್ ಹೇಳ್ಬೇಕು ಅಧ್ಯಕ್ಷರೇ? ಸೊ ದಯವಿಟ್ಟು ನಾನು ಮನವಿ ಮಾಡ್ಕೋತಾ ಇದ್ದೀನಿ, ಈ ಬಿಲ್ ಏನಿದೆ ವಿ ಬಿ ಗ್ರಾಮ್ಜಿ ಚರ್ಚೆ ಮಾಡ್ಲಿ.
Sir J J M.
ಕಾರ್ಮಿಕರ ವಿರುದ್ಧ ಇದೆ, ಪಂಚಾಯತ್ ವಿಕೇಂದ್ರೀಕರಣ ವಿರುದ್ಧ ಇದೆ, ಸಂವಿಧಾನದ ವಿರುದ್ಧ ಇದೆ, ಕರ್ನಾಟಕದ ಪ್ರಗತಿಗೆ ವಿರುದ್ಧವಾಗಿದೆ. ಅವರು ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಂಡು ಚರ್ಚೆಗೆ ಬರ್ಬೇಕು ಹೊರತು ಹಿಂಗೆ ಅವರು ಕೇಶವ ಕೃಪಾಗೆ ಮತ್ತೆ ನಿಮ್ಮ ಕೇಂದ್ರ ಸರ್ಕಾರಕ್ಕೆ ಮನವೊಲಿಸ್ಲಿಕ್ಕೆ ಹಿಂಗೆ ಕನ್ನಡಿಗರಿಗೆ ಅನ್ಯಾಯ ಮಾಡಬಾರ್ದು ಇವರು.
ಶಿವಲಿಂಗ ಅವ್ರದ್ದು ಏನ್ ಶಿವಲಿಂಗ ಅವ್ರು?
ಅಧ್ಯಕ್ಷರೇ, ಏನಿಲ್ಲ,
ಏನಿಲ್ಲ.
ಈಗ ಪದೇ ಪದೇ ನಮಗೂ ವಿರೋಧ ಪಕ್ಷ ಅವರು ಬಿಜೆಪಿ ಅವರಿಗೂ ನಡೀತಾ ಇರ್ತಕ್ಕಂಥದ್ದು ಕೇಂದ್ರ ಮತ್ತು ರಾಜ್ಯಗಳ ಒಕ್ಕೂಟ ವ್ಯವಸ್ಥೆನಲ್ಲಿ ನಮಗಾಗ್ತಿರ್ತಕ್ಕಂಥ ಅನ್ಯಾಯವನ್ನ ನಾವೇನು ಕಾನೂನಾತ್ಮಕವಾಗಿ ಅಂಕಿ ಸಂಖ್ಯೆಗಳ ಮುಖಾಂತರ ಅವರನ್ನ ನಾವು ಕೇಂದ್ರ ಸರ್ಕಾರವನ್ನು ನಮ್ಗಿರದೇ ಇದೊಂದು ಸದನ, ಈ ಸದನದ ಬಿಟ್ಟು ಇನ್ನೆಲ್ಲೂ ನಾವು ಅವರನ್ನ ಒತ್ತಾಯಿಸಕ್ ಆಗೋದಿಲ್ಲ. ನಾವು ಒತ್ತಾಯಿಸಿದಾಗೆಲ್ಲ ಅವರು ಬೇರೆ ಬೇರೆ ಕೆಲಸಕ್ಕೆ ಬಾರದಂತ ವಿಚಾರಗಳನ್ನೆಲ್ಲ ತಗೊಬಂದು ಇಲ್ಲಿ ನಮ್ಮನ್ನ ವಿಚಾರನ ಏನೋ ನಾವು ಕೇಂದ್ರ ಸರ್ಕಾರದ ವಿರೋಧಿಗಳು ಅನ್ನೋ ರೀತಿನಲ್ಲಿ ಬಿಂಬಿಸ್ತಾ ಇದ್ದಾರೆ. ಇದು ನಿಜವಾಗಲೂ ಪ್ರಜಾಪ್ರಭುತ್ವ ಒಕ್ಕೂಟ ವ್ಯವಸ್ಥೆನಲ್ಲಿ ಸರಿಯಿಲ್ಲ. ಈಗ ನಮ್ಮನ್ನ ನಮ್ಮ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳುವಂತ ಆ ಬಿಜೆಪಿ ನಮ್ಮ ಶಾಸಕ ಮಿತ್ರರು ಇವತ್ತು ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ಬರಬೇಕಾಗಿರ್ತಕ್ಕಂಥ ಕಾನೂನಾತ್ಮಕವಾದಂಥ ಹಣ ಏನು ಹದಿನೈದನೇ ಹಣಕಾಸು ಆಯೋಗವನ್ನ ಹಣಕಾಸು ಆಯೋಗವನ್ನ ರಚನೆ ಮಾಡಿದ್ದೆ ಯಾಕೆ? ಹಣಕಾಸು ಆಯೋಗವನ್ನ ರಚನೆ ಮಾಡಿದಾಗ ನಿಜವಾಗ್ಲೂ ಕೇಂದ್ರ ಸರ್ಕಾರ ಒಂದು ದಿಟ್ಟ ನಿಲುವು ತಗೊಂಡಿದೆ. ಯಾವ ರಾಜ್ಯಕ್ಕೆ ಹಣಕಾಸಿನಲ್ಲಿ ಅನ್ಯಾಯ ಆಗುತ್ತೆ, ಕೊರತೆ ಉಂಟಾಗುತ್ತೆ ಮತ್ತು ಕಾನೂನಾತ್ಮಕವಾದ ತೊಡಕಾಗತ್ತೆ ಅಂತ ಸಂದರ್ಭದಲ್ಲಿ ಆ ಕಾನೂನು ಅದನ್ನ ಬಗೆಹರಿಸ್ತಕ್ಕಂಥ ನಿಟ್ಟಿನಿಂದ ಆ body is an autonomous body, constitutional body, ಅದನ್ನ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರಿ ಪ್ರಧಾನಮಂತ್ರಿಗೂ ಇಲ್ಲ. ಅಂಥ ಒಂದು ಹಣಕಾಸು ಆಯೋಗವನ್ನ ರಚನೆ ಮಾಡಿ ಇವತ್ತು ಈ ರಾಜ್ಯಗಳಿಗೆ ನ್ಯಾಯವನ್ನ ಹಣಕಾಸಿನಲ್ಲಿ ದೊರಕಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹಣಕಾಸು ಆಯೋಗವನ್ನು ರಚನೆ ಮಾಡಿ, ಆ ಹಣಕಾಸು ಆಯೋಗ ಇಂಥ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಈ ರಾಜ್ಯಕ್ಕೆ ನೀವು ಕೇಂದ್ರದ ನೆರವನ್ನ ಕೊಡಬೇಕು ಅಂತಕ್ಕಂಥ ನಿರ್ಣಯ ಮಾಡಿ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರು ಕೂಡ ಇವತ್ತಿನವರೆಗೆ ನಮಗೆ ಹಣವನ್ನು ಬಿಡುಗಡೆ ಮಾಡಿಲ್ಲ.
ಓಕೆ
ಇದರ ಬಗ್ಗೆ ಸುದೀರ್ಘವಾದ ಚರ್ಚೆ ರಾಜ್ಯಪಾಲರ ಭಾಷಣದಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿ ಹಣ ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರದ ಎಲ್ಲ ಮೂಲಗಳಿಂದ ಬರಬೇಕು ಅಂತಕ್ಕಂಥ ಒಂದು ವಾದವನ್ನು ನಾವೇನು ಮಂಡನೆ ಮಾಡಿದೀವಿ. ಇದನ್ನ ಅವರಿಗೆ ಆತ್ಮಸಾಕ್ಷಿ ಇದ್ರೆ ಇಲ್ಲ, ಇದರಲ್ಲಿ ಪ್ರಿಂಟ್ ಮಾಡಿರ್ತಕ್ಕಂಥದ್ದು ಸುಳ್ಳು, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ಬರ್ಬೇಕಾ ಇಲ್ಲ ಅಂತಕ್ಕಂಥದ್ದನ್ನ ಸಮರ್ಥನೆ ಮಾಡ್ಲಿ, ನಾನು ಅವ್ರಿಗೆ ಬೇಕಾದ್ರೆ ಒಪ್ಕೋತೀನಿ. ಅದನ್ ಬಿಟ್ಟು ಕೇಂದ್ರ ಸರ್ಕಾರ ಏನೂ ಕೊ ಇದಿಲ್ಲ, ನಮ್ಮದೇ ಎಲ್ಲ ಸರಿ ಅಂತೇಳಿ ನಾವೇನಾರ ಮಾತಾಡಕ್ ಹೋದ್ರೆ ಬಬ್ಬ ಎಬ್ಬರಿಸಿ ಅದನ್ನ ಕೇಳ್ದಂಗ್ ಮಾಡೋದು, ಒಂದು ವಿಚಾರನು ಕೇಳ್ದಂಗ್ ಮಾಡೋದು, ಕೇಳ್ದಂಗ್ ಮಾಡಿ ಇದು ಮಾಡಿ ಸರಿ ವಾಕೌಟು.
ಓಕೆ ಕೋನರೆಡ್ಡಿ
ಈ ಸದನ ಇವತ್ತು ಕರೆದದ್ದು ಯಾಕೆ?
ಆಯ್ತು, ಕೋನರೆಡ್ಡಿ ಮತ್ತೆ
ಇದು ಕರೆದದ್ದಂತ ಸದನನ ಯಾವ ರೀತಿ ಇದನ್ನ ಮಿಸ್ಗೆ ಇದು ಮಾಡ್ತಾ ಇದ್ದಾರೆ?
ಓಕೆ
ಹಾ, ಓ ವಾಕೌಟು ಬರೀ ಚರ್ಚೆ. ಇವತ್ನವರೆಗೂ ಈ ಪುಸ್ತಕ ತಗೊಳ್ಳೇ ಇಲ್ಲ ಅವರು ಪುಣ್ಯಾತ್ಮರು. ಈ ಪುಸ್ತಕ ಕೊಟ್ಟಿದೀವಲ್ಲ, ಇದು ಸರಿಯೋ ತಪ್ಪೋ, ನೀವು ಸುಳ್ಳು ಪ್ರಿಂಟ್ ಮಾಡಿದಿರಿ, ನೀವು ಸರಿಲ್ಲ ಸರ್ಕಾರ ಅಂತೇಳಿ ಸಮರ್ಥನೆ ಮಾಡಿ ಹೇಳಿ ನಾವು ಬಗ್ಗೆ ಭಾಗಿಯಾಗ್ತೀವಿ.
ರೆಡ್ಡಿ.
ಈ ಪುಸ್ತಕದಲ್ಲಿರೋ ಸರಿಯೋ ತಪ್ಪೋ ಅನ್ನೋ ಚರ್ಚೆಗೆ ಇವತ್ತು ನಾವು ನಿರ್ಣಯ ಮಾಡ್ಬೇಕಾಗಿರ್ತಕ್ಕಂಥದ್ದು. ಈ ಪುಸ್ತಕ ತಗೊಳ್ಳೇ ಇಲ್ವಲ್ಲ ನೀವಿನ್ನುವೆ ಯಾರು ಒಬ್ರುವೆ?
ಆ ಕೇಳ್ತಾನೆ
ಬರೀ ಅದು ಇದು ಬರೀ ಕೆಲ್ಸಕ್ಕೆ ಬಾರದ ಚರ್ಚೆ ಮಾಡ್ಕೊಂಡು ಹೋಗೋದನ್ನ ಇದನ್ನ ವಿರೋಧ ಪಕ್ಷ ಅಂತಾರ ಸ್ವಾಮಿ?
ಆಯ್ತು
ಆ ಇದು ವಿರೋಧ ಪಕ್ಷದ ಕೆಲಸನ ಇದು?
ಆಯ್ತು ಈಗ ಕೋನ್ ರೆಡ್ಡಿ
ಸಮರ್ಥವಾಗಿ ಹೇಳ್ಬೇಕು. ಆಗ್ಲಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಕ್ಕೂಟ ವ್ಯವಸ್ಥೆನಲ್ಲಿ ಯಾವ್ಯಾವ ರಾಜ್ಯಕ್ಕೆ ಏನೇನ್ ಕೊಟ್ಟಿದ್ದಾರೆ, ಕರ್ನಾಟಕಕ್ಕೆ ಏನ್ ಅನ್ಯಾಯ ಆಗಿದೆ ಅನ್ನೋ ಚರ್ಚೆ ಈ ಸದನದಲ್ಲಿ ಆಗ್ಬೇಕು. ಈ ಸದನದಿಂದಲೇ ರಾಜ್ಯದ ಜನತೆಗೂ ತಿಳಿಬೇಕು, ಕೇಂದ್ರ ಸರ್ಕಾರಕ್ಕೂ ಹೋಗ್ಬೇಕು.
ಓಕೆ ಕೋನ್ ರೆಡ್ಡಿ ಆಯ್ತು, ಶಿವಲಿಂಗ ಹೇಳಿದ್ರಲ್ಲ, ಹೇಳಿ ಪಾಯಿಂಟ್ ಹೇಳಿದ್ರಿ.
ಅದನ್ನ ಮಾಡ್ತಕ್ಕಂಥದ್ದಕ್ಕೆ ಅಲ್ಲ ಪಾಯಿಂಟ್ ಹೇಳಿದೀನಿ, ಇದು ಚರ್ಚೆ ಆಗ್ಬೇಕು ಅನ್ನೋದು.
ಅದು ನೀವು ಒಬ್ಬರೇ ಮಾತಾಡ ಸಾಕು, ಎಲ್ಲರೂ ಮಾತಾಡ್ಬೇಕಾ?
ಆ
ಒಬ್ಬರೇ ಮಾತಾಡ್ಬೇಕಾ, ಬೇರೆಯವ್ರು ಮಾತಾಡ್ಬೇಕಾ?
ಬೇರೆ ಮಾತಾಡಿ ಮಾತಾಡಿ ಅದು ಇದನ್ನ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಇದನ್ನ ಮಾಡ್ಬೇಕು ಅವ್ರು.
ಹಾ, ಹಾಗಾದ್ರೆ ಮಾತಾಡ್ಲಿ, ನೀವು ಮಾತಾಡ್ರಲ್ಲ ಈಗ. ಆಯ್ತು ಹೇಳಿ, ಅದನ್ನ ಕರೆಕ್ಟ್. ಓಕೆ
ಇದು ಮೊದಲು ರಾಜ್ಯಪಾಲರಿಗೆ ಗೌರವ ಸಲ್ಲಿಸೋದಾದ್ರೆ ಇದ್ರ ಬಗ್ಗೆ ಈ ಪುಸ್ತಕ ತಗೊಂಡು ಚರ್ಚೆ ಮಾಡಿ.
ಆಯ್ತು ಆಯ್ತು ಶಿವಲಿಂಗ, ಅಲ್ಲಿ ಯಾರು ಇಲ್ಲ, ಖಾಲಿ ಬೆಂಚಲ್ಲಿ ಈಗ ಕೇಳ್ತದಕ್ಕೆ.
ಸುಮ್ಮನೆ ದಿವಸ ಅರ್ಜೆಂಟ್ ಮಾಡೋದು, ಯಾವ್ಯಾವ್ದೋ ವಿಚಾರ ಎತ್ಕೊಂಡು ಮನೆಗೆ ಹೋಗೋದಲ್ಲ.
ಮಾನ್ಯ ಅಧ್ಯಕ್ಷರೇ, ನಾವೆಲ್ಲರೂ ಬಹಳ ಕಾತುರಾಗಿ ಮನ್ರೇಗಾದ ಬಗ್ಗೆ ಮಾತನಾಡಬೇಕು ಅಂತೇಳಿ ಕಳೆದ ಎರಡು ಮೂರು ದಿವಸದ ರಾಜ್ಯಪಾಲರ ಮೇಲೆ ಒಂದಾದ ನಿರ್ಣಯದ ಮೇಲೆ ಚರ್ಚೆ ನಡೀತು.
ಓಕೆ
ಅದಕ್ಕೊಪ್ಪನ ವಿರೋಧ ಪಕ್ಷಗಳು ಬಳಸ್ತಕ್ಕಂಥ ಭಾಷೆ ಇವತ್ತು ನಮ್ಮ ಇಡೀ ರಾಜ್ಯ ಗ್ರಾಮ ಪಂಚಾಯತಿ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಹೋರಾಟ ಮಾಡ್ಕೊಂಡು ಬಂದವರು ಸರ್. ನಾವು ಎನ್ ಆರ್ ಜಿ ಕೆಲಸ ಮಾಡ್ಬೇಕಾದ್ರೆ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ರೂಪಾಯಿ ಗ್ರಾಮ ಪಂಚಾಯತಿಲಿ ನಮ್ಮ ನಾವೇನು ಆಕ್ಷನ್ ಪ್ಲಾನ್ ಮಾಡ್ತೀವೋ ಅದಕ್ಕೆ ಅಪ್ರೂವಲ್ ತಗೊಂಡು ಸಿ ಎಸ್ ಆರ್ ಕಡೆ ಅಪ್ರೂವ್ ಮಾಡಿ ಕಾಮಗಾರಿಯನ್ನು ಮಾಡ್ತಕ್ಕಂಥದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ಪ್ರಿಯಾಂಕ ಖರ್ಗೆ ಸಾಹೇಬರು ಬಹಳ ಅದ್ಭುತವಾಗಿ ಇದಕ್ಕೊಂದು ವ್ಯವಸ್ಥೆಯನ್ನ ಪಾಲನೆ ಮಾಡ್ಕೊಂಡು ನಮ್ಮ ರಾಜ್ಯದಲ್ಲಿ ನಡೆದಿದೆ. ಇವತ್ತು ಮನ್ರೇಗಾ ಕಾಯ್ದೆಯನ್ನ ಚೇಂಜ್ ಮಾಡಿ ಅವರು ವಿ ಬಿ ಜಿ ರಾಮ್ಜಿ ಅನ್ನುವಂಥ ಕಾಯ್ದೆಯನ್ನು ತರದಂತ ಪ್ರಯತ್ನ ಮಾಡಿದ್ರು. ಆ ಕಾಯ್ದೆ ಈ ರಾಜ್ಯಕ್ಕೆ ಮಾರಕ ಆಗಿದೆ ಸರ್. ಒಂದು ಗ್ರಾಮ ಪಂಚಾಯತಿ ನಡೆಯತಕ್ಕಂಥ ವ್ಯವಸ್ಥೆ ಇಲ್ಲಿ ಇವತ್ತು ನಾಳೆ ಬರ್ತಕ್ಕಂಥ ಚುನಾವಣೆ ಗ್ರಾಮ ಪಂಚಾಯತಿ ಇರೋ ಇನ್ಮೇಲೆ ಯಾರು ನಿಲ್ಲಕ್ಕಾಗದಂತ ಪರಿಸ್ಥಿತಿ.
ಅದು ಮಾತಾಡ ಅದೇ ಈಗ
ಕೇಂದ್ರ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಅನುದಾನ ಕೊಡ್ತಿತ್ತು. ಇವತ್ತು ಅವ್ರು ಏನ್ ತಂದಾರ ಅದಕ್ಕಂದ್ರೆ ಫಾರ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ.
ಈಗ ನೀವು ಅದೇ ಚರ್ಚೆ ಬಗ್ಗೆ ಮಾತಾಡ್ತೀರಾ ಅಲ್ಲ?
ಸರ್ ಒಂದ್ ನಿಮಿಷ ಸರ್, ಒಂದು ಐದು ಮಿನಿಟ್ ಸರ್.
ಈಗ ಚರ್ಚೆ ನಾಲ್ಕು ಚರ್ಚೆ ಅವಕಾಶ ಇದೆ.
ಅವರು ಈಗ ಏನ್ ಮಾಡ್ಬಿಟ್ರು, ನಾವ ತಪ್ಪುಗಾರ ಅನ್ನುವಂಥ ಮಾತು ಹೇಳಾರ.
ಹಾ, ಅದನ್ನ ಹೇಳಿ.
ನಾವು ಈ ಸದನದಿಂದ ಒಂದು ಮೆಸೇಜ್ ಹೋಗ್ಬೇಕಾದ್ರೆ ಒಂದು ಐದು ಮಿನಿಟ್ ಹತ್ತು ಮಿನಿಟ್ ಮಾತಾಡ್ತೇನೆ ಸರ್.
ಅದೇ ಅಲ್ಲ, ಅದನ್ನ ನಾನು ಹೇಳಿದ ಈಗ ಈ ಎನ್ ಆರ್ ಜಿ ಬಗ್ಗೆ ವಿಚಾರ ಚರ್ಚೆ ಮಾಡಲಿಕ್ಕೆ ನನಗೆ ಅವಕಾಶಗಳಿದೆ.
ಸರ್ ಸರ್ ಇವರು ಅಡ್ವರ್ಟೈಸ್ಮೆಂಟ್ ಬಗ್ಗೆ ಸರ್ ಒಂದ್ ನಿಮಿಷ
ಒಂದ ನಿರ್ಣಯ ಕೂಡ ಮಾಡ್ಲಿಕ್ಕೆ ಕೂಡ ಅವಕಾಶ. ಈಗ ನಿಮ್ಮ ಸಲಹೆ ಏನು? ಸದನವನ್ನು ಚೆನ್ನಾಗಿ ನಡೆಸ್ಬೇಕು, ಏನು ಸಲಹೆ ಹೇಳಿ?
ಸರ್. ಈಗ ನಮ್ಮ ಸಚಿವರ ಬಗ್ಗೆ ಅವ್ರು ಮಾತನಾಡಿದ್ರು ಏನಂತ, ನೀವು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಸಾಕು, ಇದು ತಪ್ಪು ಅದನ್ನು.
ಅದನ್ನ ಹೇಳಿ. ಹಾ, ಅದನ್ನ ಹೇಳಿ. ಓಕೆ, ಅದನ್ನ ಹೇಳಿ.
ಅವ್ರು ಇದ್ದಾಗ ನೂರು ಮಾಡ್ಯಾರ ಸರ್. ಇಂಥವು ಒಂದು ಮಾಧ್ಯಮಗಳು ಉಳಿಬೇಕಾದ್ರೆ ಅಡ್ವರ್ಟೈಸ್ಮೆಂಟ್ ಕೊಡ್ಲೇಬೇಕಾಗತ್ತೆ ನಾವು.
ಓಕೆ ಓಕೆ
ಒಂದು ಸರ್, ನಮ್ಮ ರಾಜ್ಯ ಸರ್ಕಾರ ಸಮರ್ಥವಾಗಿ ಇವತ್ತೆಲ್ಲನೂ ಕೂಡ ಆಡ್ ಮೂಲಕ ಕೊಡಕ್ಕಾಗಿದೆ.
ಓಕೆ
ಮಹಾತ್ಮ ಗಾಂಧಿ ಅವರು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದಕ್ಕೆ ಎಷ್ಟು ಕಷ್ಟಪಟ್ಟಂತವ್ರು.
ಮತ್ತೆ
ಇವತ್ತು ಅಂಥವ್ರ ಹೆಸರು ತೆಗಿತಾರಂದ್ರೆ ಇಂಥವ್ರ ಕಡೆಯಿಂದ ನಾವು ಬುದ್ಧಿ ಹಚ್ಕೊಳಕ್ ಸಾಧ್ಯ ಇದೆಯಾ?
ಓಕೆ
ಇವತ್ತು ಅವ್ರ ಭಾಷೆಯನ್ನು ಬಳಸಿದ್ರು, ನಿಮ್ಮ ತೆವಲು, ಮಾನ ಮರ್ಯಾದೆ ನಿಮಗೈತೆ ಅಂತ. ಅವ್ರಿಗೇನ್ ಮಾನ ಮರ್ಯಾದೆ ಇದೆ ಸರ್? ಬಿಜೆಪಿ ಅವ್ರಿಗೇನಿದೆ ಮಾನ ಮರ್ಯಾದೆ? ಆ ಆ ಎರಡು ಶಬ್ದಗಳನ್ನ ಕಡತದಿಂದ ತೆಗಿಸ್ಬೇಕು ಅಂತ ಹೇಳಿ ಮೊದಲೇದಾಗಿ ತಮ್ಮ ಮನವಿ ಮಾಡ್ತೇವೆ.
ಓಕೆ, ಕರೆಕ್ಟ್.
ಆಮೇಲೆ ಮನ್ರೇಗಾ ವಿರುದ್ಧ ಸರ್ ನಾವು ಒಂದ್ ಎಲ್ಲರೂ ಕೂಡ ತೀರ್ಮಾನ ಮಾಡೇವಿ ಸರ್.
ಈಗ
ನಮ್ಮ ಪ್ರಾಣ ಹೋದ್ರೂ ಚಿಂತಿಲ್ಲ. ದೆಹಲಿಯಲ್ಲಿ ರೈತರು ಹೋರಾಟ ಹೆಂಗಾಗೈತಿ, ಇಡೀ ರಾಜ್ಯದಲ್ಲಿ ಹೋರಾಟ ಮಾಡಿ ಆ ಮನ್ರೇಗಾವನ್ನ ಮರುಸ್ಥಾಪನೆ ಮಾಡುವವರೆಗೂ ನಾವಂತೂ ಈಗ ಈ ಕಾನೂನನ್ನು ಒಪ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಓಕೆ, ಆಯ್ತು
ಯಾಕಂದ್ರೆ ಇದೊಂದು ಮಾರಕ, ನಾವು ಯಾವ ಗ್ರಾಮಗಳ ಡೆವಲಪ್ ಆಗಲ್ಲ. ಅದಕ್ಕೆ ಹೋರಾಟ ಮಾಡ್ತಕ್ಕಂಥದ್ದು ಈಗಾಗಲೇ ಕಾಂಗ್ರೆಸ್ ಪಕ್ಷ ನಿರ್ಣಯ ಮಾಡಿದೆ.
ಆಯ್ತು
ನಿನ್ನ ನಮ್ಮ ಸಿ ಎಲ್ ಪಿ ಸಭೆಯಲ್ಲಿ ಆಗಿದೆ.
ಆಯ್ತು ಆಯ್ತು ಇದನ್ನ ಚರ್ಚೆ ಇದನ್ನೆಲ್ಲ ಇಲ್ಲಿ ಹೇಳ್ತಿ ಹೇಳಿ ಏನು ಪ್ರಯೋಜನ ಇವ್ರೆ?
ಮಾನ್ಯ ಒಂದ್ ಒಂದ್ ನಿಮಿಷ ಸರ್,
ಸಿ ಎಲ್ ಪಿ ಚರ್ಚೆ ಆಗಿದೆ, ಇದನ್ನು ಹೇಳಿ ಎಂತ ನೀವು ಈಗ ನಿಮ್ಮ ವಿಷಯ ಎನ್ನ ಈ ವಿಚಾರ ಹೇಳಿದ್ದೀರಿ, ಅದನ್ನು ಹೇಳಿ.
ಸರ್ ಕೇಳಿ ಅಲ್ಲ, ನಾವು ಸರ್ ನಾವೆಲ್ಲರೂ ಕೂಡ ಹೋರಾಟ ಮಾಡಕ್ ಸಜ್ಜಾಗಿದ್ದೀವಿ. ಒಂದು ಅವ್ರು ಏನು ಹೇಳಿದ್ರಲ್ಲ ಸರ್, ನೀವು ಯಾರು ದುರುಪಯೋಗ ಮಾಡಿದ್ರೆ ಈ ದುರುಪಯೋಗ ಮಾಡಿ. ಆರೋಗ್ಯ ಇಲಾಖೆಯಿಂದ ಇವತ್ತೇನವರು ಯಡಿಯೂರಪ್ಪ ಸಾಹೇಬ್ರ ಹೆಸರು ಹಾಕಿ ಮೋದಿಯವ್ರ ಫೋಟೋ ಹಾಕಿ ಕೊಟ್ರಲ್ಲ, ಅದು ರಾಜ್ಯ ಸರ್ಕಾರ ತೆರಿಗೆ ಅಲ್ಲ ಸರ್.
ಅದ ಕೇಳಿದ್ರಲ್ಲ, ಈಗ ಏನ್ ಮಾಡ್ತೀರಿ ಈಗ?
ನೀವು ಅದಕ್ಕೆ ವ್ಯಾಕ್ಸಿನ್ ತಗೊಂಡ್ರೇನೋ ಬಿಟ್ರಿ ಅಂತ ಕೇಳಿದ್ರೆ ಅದಕ್ಕೆ ಸರ್ ಗ್ರಾಮ ಪಂಚಾಯತಿ ಉಳಿಬೇಕು, ಮನ್ರೇಗಾ ಮರುಸ್ಥಾಪನೆ ಆಗ್ಬೇಕು.
ಓಕೆ
ಅದಕ್ಕೆ ನಾ ಪ್ರಿಯಾಂಕ ಖರ್ಗೆ ಸಾಹೇಬ್ರಿಗೆ ಹೇಳ್ತೀನಿ, ಸರ್ಕಾರದ ಯಾರ್ಡಿನಿಂದಲೇ ಕೊಡಿ, ಅದು ಡೆಲ್ಲಿ ಪೇಪರ್ನಲ್ಲಿ ಕೂಡ ಬರಲಿ, ಚರ್ಚೆ ಆಗ್ಲಿ, ಅದು ಡಿಬೇಟ್ ಆಗ್ಲಿ.
ಓಕೆ ಸರಿ,
ಇಡೀ ಬಿಜೆಪಿ ಸರ್ಕಾರ ಒಪ್ತಾ ಇಲ್ಲ ಸರ್ ಇದನ್ನ, ಮಹಾರಾಷ್ಟ್ರ ಸರ್ಕಾರ ಒಪ್ತಾ ಇಲ್ಲ, ವಿವಿಧ ರಾಜ್ಯಗಳಲ್ಲಿ ಒಪ್ತಾ ಇಲ್ಲ.
ಓಕೆ, ಈಗ ಆಯ್ತು. ಅದನ್ನೇ ಮತ್ತೆ ಮತ್ತೆ ಯಾಕೆ ಏನೋ ಸಬ್ಜೆಕ್ಟ್ ಹೊಸ ವಿಚಾರ ಏನೋ ಇದ್ರೆ ಹೇಳಿ, ಕಾಂಟ್ರಾಕ್ಟ್ ಅದನ್ನೇ ಹೇಳ್ತೀರಿ ಅದನ್ನೇ ಹೇಳ್ತೀರಿ.
ಅದಕ್ಕೆ ನಮ್ಮ ಹಕ್ಕಿದೆ, ಈ ಹಕ್ಕಿಗಾಗಿ ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಈಗ ಸದನವನ್ನು ಎರಡು ಗಂಟೆ ಮೂವತ್ತು ನಲವತ್ತೈದು ನಿಮಿಷಕ್ಕೆ ಮುಂದೂಡಲಾಗಿದೆ.
ನಮ್ಮ vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.